ತಪಸ್ಸಿ ಬಲದಿಂದ ಯಾಕಂತಂದ್ರ ಮಾನು ಈಗ ಅಪ್ಪವ್ರ ಈಗ ನಮಗೊಂದು ಕಿತ್ತ ಹಾಕಿ ಕೊಟ್ಟಾರ. ಈ ಮಠ ಶಿವಾನಂದ ಮಠ, ಶಿವಾನಂದಪ್ಪ ಅವರು, ಪೂರ್ಣಾನಂದಪ್ಪ ಅವರು, ಸರದಾನಂದಪ್ಪ ಅವರು, ನಮ್ಮ ಚಿಕ್ಕ ಶಿವಾನಂದಪ್ಪ ಅವರು, ಕಾಶಿನಾಥಪ್ಪ ಅವರು, ಅವರ ಅನುಯಾಯಿಗಳು ಮತ್ತು ಅವರಿಂದ ಹಂಗ ಮತ್ತು ನೀಲ್ವಂತಪ್ಪಾಜಿ ಅವರು ನಮ್ಮನ್ನ ಹಂಗ ಸಂಸ್ಕಾರ ಕೊಡ್ಕೊಂತ ಸಂಸ್ಕಾರ ಕೊಡ್ಕೊಂತ ಆ ಸಂಸ್ಕಾರ ಇರ್ಲಿಕ್ಕಪ್ಪ ಅಂದ್ರೆ ಈ ಕಾರ್ಯಕ್ರಮ ಎಲ್ಲಿ ಆಕಿತ್ತು ನಮಗೆ? ಇದು ನಡೆದಿದಿಲ್ಲ. ಒಳ್ಳೆಯ ಸಂಸ್ಕಾರ ಮಹಾತ್ಮರು ಕರೆಸಿ ಇಂಥವ್ರಿಗೆ ಪೆಂಡಾಲ್ ಹಾಕಿಸಿ ಇಂಥ ಒಂದು ವೇದಿಕೆ ಆರಂಭನ ಮಾಡಿ ಮಹಾತ್ಮರ ವೇದಿಕೆ ಮೇಲೆ ಕುಂಡ್ರಿಸಿ ಸತ್ಸಂಗ, ಹಾ ಈ ಒಂದು ಒಂದು ಸತ್ಸಂಗದ ಒಂದು ಈ ಒಂದು ಶಾಸ್ತ್ರ ಒಂದು ಶ್ರವಣ ಮನನ ನಿಧಿದಾಸಿ ಒಂದು ಒಂದು ಯಾಕಪ್ಪ ಅಂತಂದ್ರೆ ಈ ಒಂದು ಹಿತನುಡಿಗಳನ್ನು ಹೇಳಿಸಿ ಮತ್ತು ಬೆಳಿಗ್ಗೆ ಎಲ್ಲಾ ಮಹಾತ್ಮರಿಗೆ ಬಂದಂತಕ್ಕ ಅತಿಥಿಗಳಿಗೆ ಎಲ್ಲರಿಗೆ ಅನ್ನ ಪ್ರಸಾದ ಮಾಡ್ತಲ್ಲ, ಅನ್ನ ಕೊಟ್ಟು ಪುಣ್ಯ ಕೇಳಬಾರ್ದಂತ ಕೊಂದ ಪಾಪ ಕೇಳಬಾರ್ದಂತ ಶ್ರುತಿ ನಿಯಮ ಅದ. ಅದಕ್ಕೆ ನಾವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರ ಧರ್ಮ ಸಂಗ್ರಹಣೆ ಮಾಡ್ಕೋಬೇಕಾಗೈತಿ. ಆ ಹದ ತಪ್ಪಿದೊಡೆ ಇಂತು ತಪ್ಪು ದೇಹಿಗಳಿಗೆ ನೋಡು ರಮಣಿರನ್ನೇ. ಹಾ ಬೆಳೆವ ಭೂಮಿಯ ಬೆದೆ ಲಂಚದಡಿಯ ಪಣ್ಣು. ಈಗ ಒಂದು ಭೂಮಿ ಬಿತ್ತಬೇಕಾದ್ರೆ ಒಂದು ಹದ ಬೇಕು. ಹೆಂಗ್ ಕಡೆ ಹೆಬ್ಬದ ದಿನ ಹೋಗಿ ಬಿತ್ತಿದ್ರೆ ಸರಿ ಹುಟ್ಟಂಗಿಲ್ಲ ಅದು. ಅದಕ್ಕೂ ಒಂದು ಮಳೆ ಆಗಿರ್ಬೇಕು, ಎಂಟು ಹತ್ತು ದಿವಸ ಟೈಮ್ ಆಗಿರ್ಬೇಕು, ಮುಂಬಾರ್ತಿರ್ಬೇಕು, ಕಸನಾಶ ಆಗಿರ್ಬೇಕು, ಒಳ್ಳೆ ಒಂದು ಹದ ನೋಡಿ ಭೂಮಿ ಬಿತ್ತಿದ್ರೆ ಚಂದಾಗಿ ಸಸಿ ನಾಡ್ದದು. ಹಂಗೆ ಇದು ಮನುಷ್ಯ ಜನ್ಮ ಬಂದತ್ತಪ್ಪ ಅಂದ್ರ ಇರಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಒಳಗ ಮನುಷ್ಯ ಆಗಿ ಬಂದೀವಿ ಅನ್ಬೇಕು, ನಮ್ಗೆ ಅರಿವು ಬೇಕಿಲ್ಲ, ಸತ್ಸಂಗ ಮಾಡ್ಕೋಬೇಕಿಲ್ಲ. ಹಾ ನಾನು ನಂದು ಹೊಲ ಎಲ್ಲ ಇರಲಿ, ಎಷ್ಟು ಮಟ್ಟಿಗೆ ಇರ್ಬೇಕು ಇರ್ಲಿ, ಆದ್ರೆ ಭಗವಂತನ ಕಡೆ ಪ್ರಯತ್ನದಿಂದ ಭಗವಂತನ ಚಿಂತನೆ ಮಾಡ್ಬೇಕಾಗಿತ್ತು ನಾವು. ಅನಿತ್ಯ ಅದು ಯಾಕೆ ಚಿಂತನೆ ಅಂದ್ರೆ ಭಗವದ್ಗೀತೆಯಲ್ಲಿ ಹೇಳ್ಯಾರ ನೋಡ. ಭಗವದ್ಗೀತೆಯಲ್ಲಿ ಭಗವಂತ ಅವ ಏನ ಮಾಡಿದ್ರು ನಿನ್ನ ನನ್ನ ನಾಮಸ್ಮರಣೆಯನ್ನ ಯಾರು ಮಾಡ್ತಾ ಇದ್ದಾರ ಅವ್ರನ್ನ ಸದಾ ಕಾಯ್ತಾರೆ ಅಂತ ಹೇಳ್ಯಾರ. ದೇವಿ ಪುರಾಣದಾಗೂ ಕರೆ ಹೇಳ್ಯಾರ, ಸಾಧನಾಗದ ಕಾಮ್ಯಗಳು ತಾವು ಸಾಧನಾಗದು ದೇವಿ ಚರಿತೆಯ ವಾದಿಗಳ ಮುಖ ಭಂಜನಾರು ಶತ್ರುನಾಶಗಳು ಕಾದು ಇರ್ಪಳು ದೇವಿ ನಿತ್ಯದಿ ಓದುತ್ತೀಯ ಚರಿತೆವನು ಸಹೋದರರು ಸಂಪತ್ತು ರೈತರು ರಕ್ಷಿಪಳು ಬಿಡದೆ. ಆ ದೇವಿ ಪುರಾಣದಾಗ ಹೇಳ್ಯಾರಲ್ಲ, ಸಾಧನಾಗದ ಕಾಮ್ಯಗಳು ತಾವು. ನಾವು ದಿನನಿತ್ಯ ಎದ್ದೆದ್ದು ಕೂಡ ಗಂಗಾ ಸ್ನಾನ, ಲಿಂಗಾರ್ಚನೆ, ದೇವಿ ಪಾರಾಯಣ ಇಷ್ಟೆಲ್ಲ ನಾವು ಮಾಡ್ಕೊಂಡು ನಮ್ಮ ಕಾಯಕ ಮಾಡಿದಪ್ಪ ಅಂದ್ರೆ ನಮ್ಮ ಭಗವಂತ ಅಲ್ಲೇ ಬಂದು ನಮ್ಮನ್ನು ಕಾಪಾಡ್ತಾನೆ. ಅನೇಕ ಸಾಕಷ್ಟು ನೀವಂತೂ ಎಲ್ಲ ನೀವು ಜೈಬೋಲ್ ಗಂಗಾ ಭಜನೆ ಒಳಗೆ ಎಲ್ಲಾರು ಯಾ ಮಾರ್ಗದರ್ಶಿ ಎಲ್ಲರೂ ನಿಮ್ಗೆ ಸಂತಿ ಸತಿ ಸಕ್ಕುಬಾಯಿ ಸಾವಿತ್ರಿ ದೇವಿದು ಅನೇಕ ಸಂತ ಮಾಂತರ ಗ್ರಂಥಗಳನ್ನ ಮಾರ್ಗ ಸಾಕಷ್ಟು ಅದಾವ. ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ ಉಪನಿಷತ್ತುಗಳ ಇವೆಲ್ಲವೂ ಮುಗಿಸಿದ್ರೆ ಏನಾಗೈತಿ? ಸಾರಭೂತವಾದ ನಾಲ್ಕ ಮಾತು ಸಿಕ್ಕೋದು. ಆರು ಶಾಸ್ತ್ರ ಓದಿ, ಹದಿನೆಂಟು ಪುರಾಣ ಓದಿ, ಮತ್ತು ವೇದಗಳು ಓದಿ, ಉಪನಿಷತ್ತುಗಳೆಲ್ಲ ಮುಗಿಸಿದ್ರು ಕೇವಲ ನಾಲ್ಕ ಮಾತು ಸಿಕ್ಕುವಂತ. ಅವು ನಾಲ್ಕು ಮಾತು ಯಾವ್ಯಾವಪ್ಪ ಅಂತಂದ್ರ ಪರೋಪಕಾರಾಯ ಪುಣ್ಯಾಯ ಪರಪೀಡೆ ಪಾಪನಂ. ಪರ ಪರೋಪಕಾರ ಮಾಡುವುದೇ ಒಂದು ಪುಣ್ಯ, ಪರ ಉಪಕಾರ ಅಪಕಾರ ಮಾಡುವುದೇ ಒಂದು ಪಾಪ. ಅವ್ರು ಹಿಂಗ್ ಹೇಳ್ಯಾರ. ಇನ್ನೊಂದು ಕಡೆ ಹೇಳ್ತಾರ, ಪರೋಪಕಾರಾಯ ಫಲವಂತಿ ವೃಕ್ಷ, ಪರೋಪಕಾರಾಯ ದೂವಂತಿ ಗಾವ, ಪರೋಪಕಾರಾಯ ಪಾಣಿಯಂತಿ ನದ್ಯ, ಪರೋಪಕಾರಾರ್ಥಂ ಇದಂ ಶರೀರ. ಹಲವಾರು ದೃಷ್ಟಾಂತಗಳನ್ನು ಕೊಟ್ಟು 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 ಉಪಮಾನ ಕೊಟ್ಟು ಕೊಟ್ಟು ನಮಗೆ ತಿಳಿಸಿ ಹೇಳ್ಯಾರ. ಅದಕ್ಕ ಪರೋಪಕಾರಾಯ ಫಲವಂತಿ ವೃಕ್ಷ, ಒಂದು ಗಿಡ ಅಂತಕ್ಕಂಥದ್ದು ಹಣ್ಣು ಕೊಡ್ತದ. ಹಾ, ನಾವು ಮನುಷ್ಯರಾಗಿ ಏನ್ ಮಾಡಕತ್ತೀವಿ ನಾವು? ಮತ್ತೊಬ್ಬರು ಪರೋಪಕಾರ ಇಲ್ಲ ಇಲ್ಲ. ಪರೋಪಕಾರಾಯ ಫಲವಂತಿ ವೃಕ್ಷ, ಪರೋಪಕಾರಾಯ ದೂವಂತಿ ಗಾವ. ಆಕಳ ಅಂತಕ್ಕಂಥದ್ದು ತನ್ನ ಕರುವಿಗೆ ಹಾಲು ಕೊಟ್ಟುಕೊಂಡ ಮತ್ತು ನಮಗೂ ಕೂಡ ಪರೋಪಕಾರ ಸಲಹೆ ಹುಲ್ಲ ಮೇವ ತಿಂದ ತನ್ನ ಮಗುವಿಗೆ ಹಾಲು ಕೊಡಿಸಿ ಕುಡಿಸಿ ಮತ್ತು ನಮಗೂ ಕೂಡ ಹಾಲು ಕೊಡ್ತದೆ. ಅದನ್ನಾರು ನೋಡಿ ನಾವು ನಾಚಿಕೆ ಆಗ್ಬೇಕೈತಿ. ಆಕಳಾರ ನೋಡಿ ಕಲಿಬೇಕಾಯ್ತು ಪರೋಪಕಾರ ಮಾಡೋದು. ಅದನ್ನು ಕಲೀಲಿಲ್ಲಪ್ಪ ಅಂದ್ರೆ ಪರೋಪಕಾರ ಯವ ಹಂತಿ ನದ್ಯ, ಎಲ್ಲೋ ನದಿ ಹುಟ್ಟಿ ಎಲ್ಲ ಊರುಗಳಿಗೆ ಆದ ನೀರ ಕೊಟ್ಕೊಂತ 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 ಎಲ್ಲಿ ಹೋಗತ್ತಪ್ಪ ಅಂದ್ರ ಸಮುದ್ರ ಸೇರ್ತದ, ಭಗವಂತನ ಸನ್ನಿಧಾನಕ್ಕೆ ಹೋಗತ್ತ. ಎಲ್ಲ ಪರೋಪಕಾರ ಮಾಡ್ಕೊಂತ ಅದನ್ನಾರ ನೋಡಿ ನಾವು ಪರೋಪಕಾರ ಮಾಡಕ್ ಕಲಿಬೇಕಂತ. ಅದು ಕಲಿಯೋದಕ್ಕೆ ಪರೋಪಕಾರಾರ್ಥಂ ಇದಂ ಶರೀರ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಯೊಳಗ ಈ ಶರೀರ ಎದಕ್ ಬಂತ? ಪರೋಪಕಾರ ಸಲುವಾಗಿ ಬಂದತ್ತೆ. ಇದನ್ನೂ ತಿಳಿಲಿಲ್ಲ ಅಂದ್ರ ಅಕ್ಕಮಾದೇವಿ ಒಂದು ಹೇಳ್ಯಾರ, ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ, ಹಸು ಇದ್ದು ಫಲವೇನು ಹೈನವಿಲ್ಲದನಕ್ಕ, ಆ ಧನವಿದ್ದು ಫಲವೇನು ದಯವಿಲ್ಲದನಕ್ಕ, ನಾನಿದ್ದು ಫಲವೇನು ನಿಮ್ಮ ನೆನವು ಇಲ್ಲದನಕ್ಕ ಅಂತೇಳಿ ಅಕ್ಕಮಾದೇವಿ ಕೂಡ ವಚನದಲ್ಲಿ ಹೇಳ್ಯಾರ. ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ. ಮರ ಐತಿ, ಗಿಡದ ಗಿಡ ದೊಡ್ಡ ಗಿಡ ಐತಿ, ಅದ್ರ ತಪ್ಪಲ ಇಲ್ಲ, ಅದ್ರ ಕೂಡಾಕ ನೆರಳ ಇಲ್ಲ, ಅದನ್ನ ತಗೊಂಡು ಏನ್ ಮಾಡೋದು? ಹಂಗಾಗತಿ ದಾನ ಮಾಡಲ್ಲ ಅವರು ಸುದ್ದಿ. ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ ಅಂತಂದ್ರ ಈ ಯಾವ ದಾನ ಧರ್ಮಾದಿಗಳನ್ನ ಪರೋಪಕಾರ ಮಾಡುವುದಿಲ್ಲಲ್ಲ ಅಂತವನು ಬಾಳೆ ಹೆಂಗೈತಂದ್ರ ಒಣ ಗಿಡ ಇರ್ತದ, ಸಿಡಿಯಾದ ಗಿಡ, ಅದನ್ನು ಹೋಲಿಸ್ಯಾರ ಇದಕ್ಕೆ. ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ, ಹಸು ಇದ್ದು ಫಲವೇನು ಹೈನವಿಲ್ಲದನಕ್ಕ. ಹಸು ಐತಿ, ಆಕಳ ಐತಿ, ವಾಚಾಳ ಐತಿ, ಹಿಂಡಪ್ಪ ಅಂದ್ರೆ ಜಾಡಿ ಓದುತೈತಿ, ಅದನ್ನ ತಗೊಂಡು ಏನು ಮಾಡುದ? ಹೈ ಆ ಅವನು ಸಾಕಷ್ಟು ಶ್ರೀಮಂತದನ, ಕೋಟಿ ಕೋಟಿ ಗಂಟೆ ಅಬ್ಜಿ ಗಂಟೆ ಶ್ರೀಮಂತದನ. ಯಾರ ಒಂದು ಪರೋಪಕಾರ ಮಾಡ್ತಾನಂದ್ರ ಯಾರು ನೀವು ಎದಕ್ ಬಂದಿರಿ ನಡಿ, ಇದೋ ಸತ್ಯ ಅಂತ ಕುಂತಾನೆ. ಏ ಏನ ಕೆಲವೊಬ್ರು ನೋಡ್ಬೇಕ್ರಿ, ಶಾಸ್ತ್ರ ಪುರಾಣ ಭಗವದ್ಗೀತಾ ಅಂತ ಕಲ್ತಾವ, ಬಿ ಎ ಬಿ ಈ ಬಿ ಇಂಜಿನಿಯರಿಂಗ್ ಮಾಡಿದವ್ರು ಕೇಳ್ಬೇಕ್ರಿ, ಅವ್ರು ಎಲ್ಲಿ ಕಲ್ತಾರೋ ಏನು ಅಧ್ಯಾತ್ಮ ಅನ್ನೋದ ಗೊತ್ತಿಲ್ಲ ಅವಕ್ಕ. ಇದು ಏನಿದೆಯಲ್ಲ ನಾವು ನಂಬಕ್ ಆಗೋಲ್ಲ ಅಂತಾವ್. ಏ ಮೂಡ್ ಮೂಡ್ಗಳ ನೀವು ಏನ್ ಕಲ್ತೀರಿ ನೀವು? ಮೊದಲು ಭಗವದ್ಗೀತಾ ಅಳವಡಿಸ್ಕೋರಿ ನೀವು, ಏನ ಮಾಡ್ರಿ ನೀವು. ಅಸ್ಥಿರಂ ಜೀವಿತಂ ಲೋಕೆ, ಪ್ರೇಮ ಬಡ ಹಾಯ್, ಆಯುಷ್ಯ ಚೋಟ ಹಾಯ್, ನಗರ್ ಬಡ ಹಾಯ್, ಘರ್ ಚೋಟ ಹಾಯ್, ಸಾಗರ್ ಬಡ ಹಾಯ್, ಲೋಟಿ ಚೋಟ ಹಾಯ್.
ಕಾಗದ ಬಡ ಹಾಯ್, ಪೆನ್ ಚೋಟ ಹಾಯ್. ಇದನ್ನ ತಿಳ್ಕೊ ಮೊದಲ. ಈ ಎಲ್ಲ ಅಷ್ಟೂ ಬಿಟ್ಟು ಹೋಗುದ, ಎಲ್ಲಾರು ಬಿಟ್ಟು ಹೋಗುದ, ಎಲ್ಲಾರು ಹೋಗಿ ಎಲ್ಲರೂ ಇವತ್ತು ಹೋದ್ರ ನೋಡಿ. ಇವತ್ತು ನಮ್ಮ ಮೇಟಿ ಸಾಹೇಬರು ಏನಿತ್ತು, ಏನ್ ಕಡಿಮೆ ಆಗಿತ್ತು ಅವ್ರಿಗೆ ಬೇಕಾದ್ರೆ ಗೊತ್ತಿಲ್ಲ. ಭಾಳ ಶಾಣೆ ಆದನಪ್ಪ ಅಂದ್ರೆ ಇವತ್ತು ಇವಾಗ ಶಿಕ್ಷೆ ಆರ್ಡರ್ ಆಗೈತಪ್ಪ ಅಂದ್ರೆ ಶಾಣೆ ವಕೀಲ ಇದ್ದಪ್ಪ ಅಂದ್ರೆ ಇನ್ನೊಂದು ವರ್ಷ ಮುಂದೆ ಕೊತ್ತಾನ, ಇನ್ನೊಂದು ವರ್ಷ ಮುಂದೆ ಕೊತ್ತಾನ. ಕೊನೆಗೆ ಆದ್ರೂ ಅವಂಗ ಹಾಕೋದ ಗಲ್ಲ ವಿಧಿ ಆಟ, ಅವಾಗ ಪ್ರಾರಬ್ಧ ಅದ. ಮತ್ ದಾನಿಲ್ಲ ಧರ್ಮ ಅವ್ನು ಹೋಗುದ ಮತ್ತದ. ಮತ್ ಇನ್ನೊಬ್ಬ ಭಾಳ ಶಾಣೆ ಆದನಪ್ಪ ಡಾಕ್ಟರ್, ಬೇಕಾದಷ್ಟು ಕೋಟಿ ಕೋಟಿ ಹೋಗ್ಲಿ ರೊಕ್ಕ ಯಪ್ಪ ನಮ್ಮ ಅಪ್ಪನ ಉಳಿಸಂದ್ರು, ಆದ್ರೆ ಭಾಳ ಶಾಣೆ ಅದ ಅಂದ್ರೆ ಬ ಕಿಮ್ಮ ಕಿಮ್ಮತ್ತಿನ ಲಕ್ಷ ಗಟ್ಟಲೆ ಇಂಜೆಕ್ಷನ್ ಮಾಡಿ ಮಾಡಿ ಚುಚ್ಚಿದಂದ್ರು ಭಾಳ ಇನ್ನೊಂದು ನಾಲ್ಕು ತಿಂಗಳು ಮುಂದಕ್ಕೆ ಹೋಗ್ತಾನ ಅಷ್ಟೇ. ಒಂದು ವರ್ಷ ಹೋಗ್ತಾನ, ಎರಡು ವರ್ಷ ಹೋಗ್ತಾನ, ಮೂರನೇ ವರ್ಷಕ್ಕೆ ಆದ್ರೂ ಹೋಗುದ. ಅದನ್ನ ಮೊದಲು ತಿಳ್ಕೊಂಡು ನಾವು ಏನ್ ಮಾಡ್ಬೇಕಾಗೈತಪ್ಪ ಅಂದ್ರ ಪರೋಪಕಾರಾರ್ಥಂ ಇದಂ ಶರೀರ. ಈ ಶರೀರ ಅಂತಕ್ಕಂಥದ್ದು ಎದಕ್ ಬಂದತ್ತಪ್ಪ ಅಂದ್ರ ಪರೋಪಕಾರ ಮಾಡಕ್ ಅಂತ. ಇಟ್ಟರೆ ಶಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ಈಭೂತಿಯಾದೆ, ನೀನ್ ಯಾರಿಗಾದೆ ಎಲೆ ಮಾನವ. ಏಕಚಿತ್ತ ಆಕಳ ಎಳೆತಿ ಹಿಂದಕ್ಕೆ ಕವಿತೆದಾಗ ಆಕಳ ಅಂತಕ್ಕಂಥದ್ದು ನೀನ್ ಯಾರಿಗಾದೆ ಎಲೆ ಮಾನವ ಅಂತ ಆಕಳ ಹೇಳೈತಿ. ಅದನ್ನೆಲ್ಲ ನೋಡಿ ನಾವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರ ನಾವು ಏನಲ್ಲಿ ಏನಾರಾಗು ಮೊದಲು ಮಾನವನಾಗು, ಆ ಹದ ತಪ್ಪಿದೊಡೆ ಇಂತು ತಪ್ಪುವುದು ದೇಹಿಗಳಿಗೆ ನೋಡು ರಮಣೀಯರನ್ನ ಮಾರ್ಕೆಟ್ ಇಷ್ಟಕ್ಕ ಮಾರ್ಗಂತ ನೇಮಿಲ್ಲ. ಬರ್ಪಿನ ಕಡ್ಡಿ ಅದು ಬಾಳ ತನ ಹಿಡ್ಕೊಂಡಿದ್ರೆ ತಾನಿಂದ ತಾನೇ ಕರಿಗೆ ಹೋಗತಿ. ಅದಕ್ಕ ಈ ಇದಪ್ಪ ಅಂದ್ರ ಸೂಕ್ಷ್ಮ ಸ್ಥೂಲ ಶರೀರ ಕಾರಣ ಶರೀರ ಮೂರು ಶರೀರ ಕೊಟ್ಟಾನ. ಸೂಕ್ಷ್ಮ ಶರೀರ ಹೆಂಗತಿ, ಸ್ಥೂಲ ಶರೀರ ಹೆಂಗತಿ, ಸ್ಥೂಲ ಶರೀರ ಹೆಂಗೈತಪ್ಪ ಅಂದ್ರೆ ಬಾಳೆಹಣ್ಣು ಒಂದು ಮಾಡ್ದಾಗ ಇಟ್ಟು ಬಿಡಲಿ, ಒಂದ್ ನಾಲ್ಕೈದು ದಿನ ಬಿಟ್ಟು ನೋಡು ತಾನಿಂದ ತಾನ ಒಣಗಿ ಕರಿಗೆ ಈಟಾಗಿರ್ತದ. ಸೂಕ್ಷ್ಮ ಶರೀರ ಯಾರು ಏನು ನೋಡೋದ ಬೇಕಾಗಿಲ್ಲ. ಗ್ವಾಡಿ ಮೇಲಿನ ಚಿತ್ರ, ಗ್ವಾಡಿ ಮೇಲಿನ ಚಿತ್ರ ಅದನ್ನ ಅಳಗಸಕ್ ಹೋಗ್ಬೇಡಿ, ಗ್ವಾಡಿ ಕೆಳದ್ ಬಿಡಿ, ಅದೇನು ಇಲ್ಲೇ ಇದ್ದ ಪತ್ತೆ ಹೋಗ್ಬಿಟ್ಟಿರ್ತದೆ. ಕಾರಣ ಶರೀರ ಯಾರಪ್ಪ ಅಂದ್ರೆ ಇಲ್ಲಿ ಮಹಾತ್ಮರು ಅದಾರ ನೋಡು, ತಮ್ಮ ಶರೀರನ ಸುಟ್ಟುಕೊಂಡ ತಾಯಿ ತಂದೆ ಬಂಧು ಬಳಗ ಎಲ್ಲರನ್ನು ಬಿಟ್ಟ ದೇಶ ಉದ್ಧಾರಕ್ಕಾಗಿ ಅವತಾರ ಭಗವ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅದ್ಭುತ್ಯಾನಾಂ ಅಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧುನಾಂ. ಈ ಮಹಾತ್ಮರು ಅವತರಿಸಿ ಬಂದಾರ. ಅಂತವರ ವಾಣಿಯನ್ನ ಕೇಳಿ ನಾವು ನೀವು ಏನಾಗಬೇಕಾಗಿತ್ತಪ್ಪ ಅಂದ್ರೆ ಇಂಥ ಕಾರ್ಯಕ್ರಮ ನಾವು ಅಷ್ಟೇ ಅಲ್ಲ, ಶೇಖರ್ ಅವರು ನಮ್ಮೆಲ್ಲರನ್ನು ಕರೆಸಿ ಇಂಥ ಒಂದು ಪುಣ್ಯ ಕಾರ್ಯದಲ್ಲಿ ನಮ್ಮನ್ನು ಭಾಗಿಯಾಗಿಸಿ ಮತ್ತು ಎಲ್ಲರಿಗೂ ಮಾರ್ಗದರ್ಶನ ಕೊಡ್ತಾರಂತಂದ್ರ ಒಂದು ದೊಡ್ಡ ಭಾಗ್ಯ ಇದು. ಅಂತ ಒಂದು ಈ ವೇದಿಕೆಯಲ್ಲಿ ಅಪ್ಪಾರ ನನಗೊಂದು ನಾಲ್ಕು ಮಾತು ಹೇಳಕ ಅವಕಾಶ ಮಾಡಿಕೊಟ್ಟಿದ್ದೆ. ಅದು ಅವರ ಪಾದಕ್ಕೆ ಅನಂತ ಸಾಷ್ಟಾಂಗ ನಮಸ್ಕಾರಗಳಾಗಿ ನಾನು ಎರಡು ಮಾತು ವಿರಾಮ ನೀಡ್ತೇನೆ.
ಶರಣರಿಗೆ ಧನ್ಯವಾದಗಳನ್ನು ಕೂಡ ಅರ್ಪಿಸಿ.